Channapattana ವಿಧಾನಸಭಾ ಉಪಚುನಾವಣೆಯಲ್ಲಿ ಸೋಲೋ ಮೂಲಕ JDS ಶಾಸಕರ ಸಂಖ್ಯೆ ಈಗ ಹತ್ತೊಂಬತ್ತರಿಂದ ಹದಿನೆಂಟಕ್ಕೆ ಇಳಿದಿದೆ. ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸಿಕೊಳ್ಳುವ ಮೂಲಕ ತನ್ನದೇ ಕ್ಷೇತ್ರವನ್ನ ಉಳಿಸಿಕೊಳ್ಳೋ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಮಾಡಿದ್ರು. ಆದ್ರೆ ಫೇಲ್ಯೂರ್ ಆದ್ರು. ಈಗ JDS ಪಕ್ಷವೇ ಕಾಂಗ್ರೆಸ್ ಹಾಗೂ ಬಿಜೆಪಿಯಲ್ಲಿ ಲೀನವಾಗುವ ಮೂಲಕ ಅಸ್ತಿತ್ವ ಕಳೆದುಕೊಳ್ಳುವ ಸೂಚನೆಗಳು ಕಂಡು ಬರ್ತಾ ಇವೆ. ಇದರ ಬಗ್ಗೆ Channapattana ಶಾಸಕ ಸಿಪಿ ಯೋಗೇಶ್ವರ್ ಒಂದು ಸಣ್ಣ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. JDS ಶಾಸಕರನ್ನ ನಾವಾಗೆ ಕರೆಯೋದಿಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಾದ್ರೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವೇನಾದ್ರೂ ನಿರ್ಧಾರ ಮಾಡಿದ್ರೆ JDS ನಲ್ಲಿ ಯಾವುದೇ ಶಾಸಕರು ಇರೋದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಸೊ ಈ ಮೂಲಕ JDS ನಲ್ಲಿರುವಂತಹ ಶಾಸಕರ ಸಂಖ್ಯೆ ಮುಂದಿನ ದಿನಗಳಲ್ಲಿ ಇನ್ನೂ ಕಮ್ಮಿಯಾಗತ್ತಾ ಅಂತ ಅನ್ನಿಸದೇ ಇರೋದು ಅಲ್ವಾ? ಈಗಾಗಲೇ JDS ಬಗ್ಗೆ ಅಸಮಾಧಾನಗೊಂಡು ಪಕ್ಷದ ಕಾರ್ಯಕ್ರಮಗಳಿಂದ ದೂರ ಉಳ್ಕೊಂಡಿರೋ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ ಅವರ ಮನೆಗೆ JDS ನಿಂದ ಉಚ್ಚಾಟಿತರಾಗಿದ್ದ ಅಧ್ಯಕ್ಷ ಸಿಎಂ ಇಬ್ರಾಹಿಂ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ರು. JDS ಪಕ್ಷ ಅಧೋಗತಿಗೆ ಹೋಗಿದೆ. JDS ನ ಸಾಕಷ್ಟು ಶಾಸಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಈಗಲೂ JDS ರಾಜ್ಯದ ಜನತೆ ಮುಂದೆ ಕ್ಷಮೆ ಕೇಳಿದ್ರೆ ಎಲ್ಲವೂ ಸರಿ ಹೋಗುತ್ತೆ, ಎಲ್ಲವೂ ಮುಗಿದು ಹೋಗುತ್ತೆ. ಇಲ್ಲದೆ ಇದ್ರೆ ಮುಂದಿನ ದಿನಗಳಲ್ಲಿ ಅಧ್ಯಕ್ಷನಾಗಿ ನಾನೇ ಸಭೆ ಕರೀತೀನಿ, ಎಲ್ಲಾ ಶಾಸಕರು ಏನ್ ಹೇಳ್ತಾರೆ ನೋಡೋಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಸಿಎಂ ಇಬ್ರಾಹಿಂ ಅವರು ಜಿಟಿ ದೇವೇಗೌಡ ಅವರನ್ನ ಮೀಟ್ ಮಾಡಿ ಸಾಕಷ್ಟು ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಯಾಕಂದ್ರೆ JDS ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಅವರು ರಾಜ್ಯಾಧ್ಯಕ್ಷರ ನಡೆಗೆ ಅಸಮಾಧಾನಗೊಂಡಿದ್ದು ಪಕ್ಷದ ಕಾರ್ಯಚಟುವಟಿಕೆಗಳಿಂದ ಕೂಡ ದೂರ ಉಳ್ಕೊಂಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾರಾ ಮಹೇಶ್ ಹಾಗೆ ಜಿಟಿ ದೇವೇಗೌಡ ನಡುವಿನ ಆರೋಪ ಪ್ರತ್ಯಾರೋಪ ಕೂಡ ತಾರಕಕ್ಕೇರಿದೆ. ನನಗೆ ಯಾರೋ ಒಬ್ಬರ ಹೆಸರನ್ನ ಇಟ್ಕೊಂಡು ರಾಜಕಾರಣ ಮಾಡೋ ಅನಿವಾರ್ಯತೆ ಇಲ್ಲ. ಯಾರು ಇಲ್ಲದೇ ಇದ್ರೂ ನಾನು ರಾಜಕಾರಣ ಮಾಡಿದ್ದೇನೆ. ನಾನು ಯಾರ ಕತ್ತನ್ನು ಕುಯ್ದಿಲ್ಲ. ನನ್ನನ್ನ ಯಾರೂ ಯಾವ ಪಕ್ಷಕ್ಕೂ ಕರೆ ತಂದಿಲ್ಲ. ನಾನು ಸ್ವಂತವಾಗಿ ರಾಜಕಾರಣ ಮಾಡದವನು ಅಂತ ವಿರೋಧಿಗಳಿಗೆ ಜಿಟಿ ದೇವೇಗೌಡ ಸಂದೇಶ ಕೊಟ್ಟಿದ್ರು. ಹಾಗೆ JDS ನಲ್ಲಿ ನೋವು ನನಗೆ ಹೊಸದೇನಲ್ಲ, ಅನೇಕ ಸಲ JDS ನಲ್ಲಿ ಇಂತಹ ನೋವು ಉಂಟಾಗಿದೆ. ಈಗಲೂ ಮತ್ತೊಂದು ನೋವಾಗ್ತಾ ಇದೆ, ನೋಡೋಣ, ಪದೇ ಪದೇ ಈ ರೀತಿ ಉಂಟಾಗ್ತಾ ಇದೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ದನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇವರು ಕೂಡ ಪಕ್ಷ ಬಿಡಬಹುದು ಅನ್ನೋ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಯಾಕಂದ್ರೆ ಬಹಿರಂಗವಾಗಿ ಒಂದು ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡಿದ್ರು. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅಂತ ಅವರ ಪರ ಬ್ಯಾಟಿಂಗ್ ಮಾಡಿದ್ರು. ಹಾಗೆ ಒಂದ್ ರೀತಿ ಸಿದ್ದರಾಮಯ್ಯನವರಿಗೆ ಫೇವರ್ ಆಗೇ ಇದ್ದಾರೆ. ಈ ಬೆಳವಣಿಗೆಯನ್ನ ನೋಡಿದ್ರೆ ಒಂದು ಸಣ್ಣ ಪುಟ್ಟ ಮನಸ್ತಾಪ ಅಥವಾ ಏನೇ ಘಟನೆಗಳು ನಡೆದ್ರೂ ಅದನ್ನೇ ನೆಪ ಮಾಡಿಕೊಂಡು ಜಿ ಟಿ ದೇವೇಗೌಡ ಕಾಂಗ್ರೆಸ್ ಕಡೆ ಮುಖ ಮಾಡೋ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಹೀಗಿರುವಾಗ ಮೈತ್ರಿಯ ವಿಚಾರ ಕೂಡ ಇಲ್ಲಿ ಮುನ್ನೆಲೆಗೆ ಬರುತ್ತೆ. ಒಂದ್ ಕಡೆ JDS ನಲ್ಲೇ ಕೆಲವು ಶಾಸಕರ ಮಧ್ಯೆ ವರಿಷ್ಠರ ಮೇಲೆ ಅಸಮಾಧಾನ, ಬೇಸರ ಇರೋದರ ನಡುವೆ ಮೈತ್ರಿಯ ವಿಚಾರ ಮತ್ತೊಂದು ತಿರುವನ್ನ ಪಡೆದುಕೊಳ್ಳುತ್ತೆ. ನಿಮಗೆ ಗೊತ್ತೇ ಇದೆ, ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ JDS ಪಕ್ಷ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡಿಕೊಳ್ತು. ಈ ಮೈತ್ರಿ ಬೆನ್ನಲ್ಲೇ JDS ನ ಪ್ರಮುಖ ಹಾಗೆ ಮುಸ್ಲಿಂ ಸಮುದಾಯದ ನಾಯಕರು JDS ನಿಂದ ಹೊರನಡೆದ್ರು. ಇದರ ನಡುವೆ JDS ನಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಯಿತು. ಬಿಜೆಪಿ ಜೊತೆಗಿನ ಮೈತ್ರಿಯಿಂದ JDS ಬಹಿರಂಗವಾಗಿಯೇ ಮುಸ್ಲಿಂ ಸಮುದಾಯದ ವಿಶ್ವಾಸ ಹಾಗೆ ಮತಗಳನ್ನು ಕಳೆದುಕೊಳ್ತು. ಈಗ Channapattana ವಿಧಾನಸಭಾ ಉಪಚುನಾವಣೆಯಲ್ಲಿ ಪರಿಣಾಮ ಬೀರಿರೋದು ಕೂಡ ಇದೇ ಮುಖ್ಯವಾದ ಅಂಶ. ಹಾಗೆ JDS ಗೆ ಈ ಚುನಾವಣೆ ಮಾತ್ರ ಅಲ್ಲ, ಮುಂದೆ ಭವಿಷ್ಯದಲ್ಲೂ JDS ಗೆ ಹೊಡೆತ ಬೀಳುತ್ತಾ ಅನ್ನೋ ಆತಂಕ ಶುರುವಾಗ್ಬಿಟ್ಟಿದೆ. JDS ಗೆ ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಕ ಗೆಲುವು ಅಲ್ಪ ಅವಧಿಯಲ್ಲಿ ಸಿಕ್ಕ ಗೆಲುವಾಗಿತ್ತು. ಆಗ JDS ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡಿತ್ತು. ಡಾಕ್ಟರ್ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರದಿಂದ ಬಿಜೆಪಿ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರು. ಆದರೆ ಈಗ JDS ದೀರ್ಘಕಾಲದ ಹಾಗೂ ಭವಿಷ್ಯದ ದೃಷ್ಟಿಯಿಂದ ನೋಡಿದ್ರೆ ಬಿಜೆಪಿ ಜೊತೆಗಿನ ಮೈತ್ರಿ ದೀರ್ಘಕಾಲದಲ್ಲಿ ಪರಿಣಾಮ ಬೀರೋ ಹಾಗೆ ಕಾಣಿಸ್ತಾ ಇದೆ. ಇನ್ನು JDS ಪಕ್ಷಕ್ಕೆ ತನ್ನದೇ ಆದ ಮತದಾರರಿದ್ದಾರೆ. ಪಕ್ಷದ ಹೆಸರೇ ಹೇಳುವಂತೆ ಜಾತ್ಯತೀತ ಜನತಾದಳ. ಈ ಪಕ್ಷ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಾಗ್ಲೂ ಕೂಡ ಅಲ್ಪ ಪ್ರಮಾಣದ ಹಿನ್ನಡೆಯನ್ನ ಅನುಭವಿಸಿತ್ತು. ಆದ್ರೆ ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರೋದಕ್ಕೆ ಇದೊಂದು ರೀತಿ ಸೈದ್ಧಾಂತಿಕ ಪ್ರಶ್ನೆಯನ್ನ ಕ್ರಿಯೇಟ್ ಮಾಡುತ್ತೆ. ಇನ್ನು ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯದ ಮತದಾರರ ವಿಶ್ವಾಸವನ್ನು ಕೂಡ ಈ ಹಿಂದೆ ಗಳಿಸಿತ್ತು. ಯಾವಾಗ ಬಿಜೆಪಿ ಜೊತೆ JDS ಮೈತ್ರಿ ಮಾಡ್ಕೊಳ್ತೋ ಆಗ್ಲೇ JDS ನ ಘಟಾನುಘಟಿ ಮುಸ್ಲಿಂ ನಾಯಕರು JDS ನಿಂದ ದೂರ ಆದ್ರು. ಇದು Channapattana ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಮೈತ್ರಿಯ ವಿಚಾರವಾಗಿ ಅಪಸ್ವರ ಎದ್ದಿರೋದು. Hassan ದಲ್ಲೂ ಕೂಡ ಬಿಜೆಪಿ JDS ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಆಗಾಗ ಕಾಣಿಸ್ತಾನೇ ಇದೆ. Hassan ದಲ್ಲಿ ದಳ ಕಮಲ ನಾಯಕರ ಮಧ್ಯೆ ತಾಳವೇ ಸರಿ ಇಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಬೈ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ Hassan ದ ಮೈತ್ರಿ ನಾಯಕರ ಮಧ್ಯೆ ಬಿರುಕು ಮೂಡಿರೋದು ಕೂಡ ಗೊತ್ತಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಿಂದ ಮಾಜಿ ಶಾಸಕ Preetham Gowda ಹಾಗೆ JDS ನಾಯಕರ ಮಧ್ಯೆ ಜಟಾಪಟಿ ನಡೀತಾನೆ ಇದೆ. ಲೋಕಸಭಾ ಚುನಾವಣೆ ವೇಳೆಯಲ್ಲೂ ಈ ಫೈಟ್ ತಾರಕಕ್ಕೇರಿತ್ತು. ಹಗರಣಗಳ ವಿರುದ್ಧ ಹೋರಾಟದಲ್ಲಿ ದಳಪತಿಯೇ Preetham Gowda ಅವರ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕಿದ್ರು. ಇದೀಗ ಬೈ ಎಲೆಕ್ಷನ್ನಲ್ಲಿ ದೋಸ್ತಿಗಳು ಒಂದಾಗಿ ಹೋರಾಟ ಮಾಡಿ ಸೋಲು ಕಂಡ ಮೇಲೆ Hassan ದ ದೋಸ್ತಿಯಲ್ಲಿ ಒಂದ್ ರೀತಿ ಮೆಲ್ಲಗೆ ಹೊಗೆಯಾಡೋದಕ್ಕೆ ಶುರುವಾಗಿದೆ. ಮಾಜಿ ಶಾಸಕ Preetham Gowda ಎಚ್ ಡಿ ರೇವಣ್ಣ ಕುಟುಂಬವನ್ನ ಪರೋಕ್ಷವಾಗಿ ಛೇಡಿಸಿದ್ದಾರೆ. ಶ್ರೇಯಸ್ ಪಟೇಲ್ ಅವರನ್ನ ಹೊಗಳ್ತಾ ಎಚ್ ಡಿ ರೇವಣ್ಣ ಕುಟುಂಬವನ್ನ Preetham Gowda ಒಂದ್ ರೀತಿ ಮೂದಲಿಸಿದ್ದಾರೆ. ಅಂದ್ರೆ Hassan ದಲ್ಲೂ ಕೂಡ ಕಾಂಗ್ರೆಸ್ ಸಂಸದನ ಜೊತೆ ಕಾಣಿಸಿಕೊಂಡು Preetham Gowda ದೋಸ್ತಿ ವಿರುದ್ಧ ಗುಡುಗಿರೋದು ಜಿಲ್ಲೆಯ ಮೈತ್ರಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಹಾಗೇನೆ ರಾಮನಗರ ಜಿಲ್ಲೆಯಲ್ಲಿ ಇರೋದು ನಾಲ್ಕು ವಿಧಾನಸಭಾ ಕ್ಷೇತ್ರ: ರಾಮನಗರ, Channapattana, ಕನಕಪುರ ಮತ್ತು ಮಾಗಡಿ. ಈ ನಾಲ್ಕು ಕ್ಷೇತ್ರಗಳ ಪೈಕಿ JDS ಬುಟ್ಟಿಯಲ್ಲಿ ಇದ್ದಿದ್ದು ಅಂದ್ರೆ ಅದು Channapattana ಮಾತ್ರ.
ಆದರೆ ಈಗ ಆ ಕ್ಷೇತ್ರವು ದಳಪತಿಗಳ ಕೈತಪ್ಪಿ ಹೋಗಿದೆ. ಹೀಗಾಗಿ ಇಡೀ ರಾಮನಗರ ಜಿಲ್ಲೆಯಲ್ಲಿ ದಳ ಖಾಲಿ ಖಾಲಿಯಾಗ್ಬಿಟ್ಟಿದೆ. ಇಂಥದೊಂದು ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋದು ಡಿಕೆ ಬ್ರದರ್ಸ್ ಟಾರ್ಗೆಟ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯಲ್ಲೇ ಅಣ್ಣ ತಮ್ಮಂದಿರು ಎಫರ್ಟ್ ಹಾಕಿದ್ರು. ಆದರೆ ಈಗ ಸಕ್ಸಸ್ ಆಗಿದ್ದಾರೆ. ಆದರೆ ರಾಜಕೀಯದಲ್ಲಿ ಕಾಲಚಕ್ರ ಅನ್ನೋದಿದ್ದೇ ಇರುತ್ತೆ. ಮೇಲೆ ಹೋದವರು ಕೆಳಗೆ ಬರಲೇಬೇಕು, ಕೆಳಗೆ ಹೋದವರು ಮೇಲ್ ಹೋಗಲೇಬೇಕು. ಹೀಗಾಗಿ ದಳಪತಿಗಳು ಒಂದು ಒಳ್ಳೆ ಟೈಮ್ಗಾಗಿ ಕಾಯಲೇಬೇಕು. ಆದರೆ ಸದ್ಯದ ಪ್ರಶ್ನೆ, JDS ಮುಂದಿನ ದಿನಗಳಲ್ಲಿ ತನ್ನ ಅಸ್ತಿತ್ವದ ಉಳಿವಿಗಾಗಿ ಯಾವ ರೀತಿ ಕಾರ್ಯತಂತ್ರವನ್ನ ರೂಪಿಸುತ್ತೆ, ಈ ಸೋಲುಗಳಿಂದ ಹೊರಬರೋದಕ್ಕೆ ಮುಂದೆ ಯಾವ ರೀತಿಯ ಹೋರಾಟವನ್ನ ಮಾಡುತ್ತೆ ಅನ್ನೋದೇ ಸದ್ಯಕ್ಕಿರೋ ಪ್ರಶ್ನೆ. ಕಂಪ್ಲೀಟ್ ಆಗಿ ಬಿಜೆಪಿ ಜೊತೆಗೆ ಲೀನವಾಗುತ್ತಾ ಅಥವಾ ತನ್ನ ಅಸ್ತಿತ್ವಕ್ಕಾಗಿ ಯಾವ ರೀತಿಯ ಹೋರಾಟವನ್ನ ಮಾಡುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ. ಇದರ ಮಧ್ಯೆ ಇನ್ನೊಂದು ವಿಚಾರ, Hassan ದಲ್ಲಿ Prajwal Revanna ಎಂಪಿ ಆಗಿದ್ದಾಗ, ಜೊತೆಗೆ ರೇವಣ್ಣ ಹೊಳೆನರಸೀಪುರದ ಶಾಸಕರೂ ಆಗಿದ್ದಾರೆ. JDS Hassan ದ ಭದ್ರಕೋಟೆ ಅನ್ನೋ ಥರ ಇತ್ತು. ಆದರೆ ಅವರ ಮೇಲೂ ಕೂಡ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಜೈಲಿನಲ್ಲಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಬೇಲ್ ಸಿಗ್ತಾ ಇಲ್ಲ. ಇನ್ನೊಂದ್ ಕಡೆ ರೇವಣ್ಣ ಅವರ ಮೇಲೆ ಕೇಸ್, ರೇವಣ್ಣ ಅವರು ಜೈಲಿಗೆ ಹೋಗಿ ಬಂದ್ರು, ಆದರೂ ಅವರ ಮೇಲೆ ಅದೊಂದು ಕಳಂಕ ಅಂಟಿಕೊಂಡ ಹಾಗಾಯ್ತು. ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ Hassan ವೂ ಕೂಡ JDS ನ ಕೈತಪ್ಪಿ ಹೋಯಿತು. ಹೀಗಾಗಿ ಮುಂದಿನ ದಿನಗಳಲ್ಲಿ Hassan ದಲ್ಲೂ ಕೂಡ JDS ಗೆ ನೆಲೆ ಇಲ್ಲದಂತಾಗಿದೆ ಅನ್ನೋ ಮಾತು ಕೇಳ್ಬರ್ತಾ ಇದೆ. ಸೊ ಇಷ್ಟೆಲ್ಲ ಮೈನಸ್ ಪಾಯಿಂಟ್ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಇದೆಲ್ಲವನ್ನು ಕೂಡ ಯಾವ ರೀತಿ ಟ್ಯಾಕಲ್ ಮಾಡುತ್ತೆ JDS, ಕಾದು ನೋಡೋಣ.